Hair in the dress that you wear. Don't you leave now? It's my time to go. I'll be. In the dress that you wear, don't you leave now? It's my time to go. All. ಮಹತ್ವವಾದ ಒಂದು ಕಾರ್ಯಕ್ರಮ ಇಂಡಿಯಾ ಗ್ರೀನ್ ಎನರ್ಜಿ ಎಕ್ಸ್ಪೋ ಅಂತ ಇದು ಎರಡನೇ ಆವೃತ್ತಿ ಕಳೆದ ವರ್ಷ ಏನು ಇದನ್ನು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಅಭೂತಪೂರ್ವ ಯಶಸ್ಸನ್ನು ಇದು ಸಾಧಿಸಿತ್ತು ಆ ಯಶಸ್ಸಿನ ಪ್ರೇರಣೆಯನ್ನು ಪಡೆದುಕೊಂಡು ಈ ವರ್ಷ ಇನ್ನೂ ಅಚ್ಚುಕಟ್ಟಾಗಿ ಇನ್ನಷ್ಟು ಜಾಸ್ತಿ ಪಾರ್ಟಿಸಿಪೆಂಟ್ಸನ್ನು ಸ್ಟೇಕ್ ಹೋಲ್ಡರ್ಸನ್ನು ಸೇರಿಸಿಕೊಂಡು ಈ ಒಂದು ಗ್ರೀನ್ ಎನರ್ಜಿ ಎಕ್ಸ್ಪೋ ಮಾಡ್ತಾ ಇರೋದು ಭಾಳ ನಿಜವಾಗಿ ಸಂತೋಷ ನಮಗೆಲ್ಲ ಗೊತ್ತು ಈ ಈ ಒಂದು ಗ್ರೀನ್ ಎನರ್ಜಿ ಇನಿಷಿಯೇಟಿವ್ಗಳಲ್ಲಿ ಕರ್ನಾಟಕ ಭಾರತ ದೇಶದಲ್ಲಿ ಅತ್ಯಂತ ಮುಚ್ಚುಳು ಸ್ಥಾನದಲ್ಲಿದೆ ಮಾನ್ಯ ನಮ್ಮ ಇಂಧನ ಸಚಿವರ ಮಾರ್ಗದರ್ಶನ ಮತ್ತು ನೇತೃತ್ವದಲ್ಲಿ ಮತ್ತು ನಮ್ಮ ಸಮರ್ಥ ನಾಯಕರು ನಮ್ಮ ಎ ಸಿ ಎಸ್ ಸಾಹೇಬರು ಗೌರವಗುಪ್ತ ಸಾಹೇಬ್ರ ಮಾರ್ಗದರ್ಶನದಲ್ಲಿ ಅನೇಕ ಹೊಸ ಹೊಸ ಇನಿಷಿಯೇಟಿವ್ಗಳನ್ನು ನಾವು ತಗೊಳ್ತಾ ಇದ್ದೀವಿ ಈ ಗ್ರೀನ್ ಎನರ್ಜಿ ಇದರಲ್ಲಿ ಬಹಳಷ್ಟು ಅಭಿಮಾನದಿಂದ ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ವಿ ಮಾನ್ಯ ಗುಪ್ತಾ ಸಾಹೇಬ್ರ ಪರವಾಗಿ ನಾನು ಈ ಬಂದು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೇನೆ ಬೆಸ್ಕಾಮ್ ಕೂಡ ನಮ್ಮ ಇಂಧನ ಇಲಾಖೆ ಕೂಡ ಅನೇಕ ಗ್ರೀನ್ ಎನರ್ಜಿ ಇನಿಷಿಯೇಟಿವ್ಗಳನ್ನು ಹಾಕ್ತಾ ಇದೆ ಅದರಲ್ಲಿ ಒಂದು ಹೇಳಬೇಕಂದ್ರೆ ಕುಸುಮ್ಸಿಯಲ್ಲಿ ¡Suscríbete ಸಾವಿರದ ಎಂಬತ್ತೊಂದು ಮೆಗಾವ್ಯಾಟ್ನಷ್ಟು ನಾವು ಸಬ್ಸ್ಟೇಷನ್ ಸೋಲಾರೈಸೇಷನ್ ಅನ್ನುವಂಥದ್ದನ್ನ ನಾವು ತೊಗೊಂಡಿದ್ದೀವಿ ಅದರಲ್ಲಿ ಏಳ್ನೂರ ಮೂವತ್ತು ಮೆಗಾವ್ಯಾಟ್ಗೆ ಈಗಾಗಲೇ ನಾವು ಏನು ಮಾಡಿದ್ದೀವಿ ಟೆಂಡರ್ ಫೈನಲ್ ಮಾಡಿದ್ದೀವಿ ಸೊ ಹುಡುಗದನ್ನ ನಾವು ಇನ್ನೂ ಒಂದು ಸುಮಾರು ಮುನ್ನೂರ ಹತ್ತು ಮೆಗಾವ್ಯಾಟ್ನಷ್ಟು ಮುನ್ನೂರ ಇಪ್ಪತ್ತು ಮೂವತ್ತು ಮೆಗಾವ್ಯಾಟ್ನಷ್ಟು ಇನ್ನೂ ಕೂಡ ಕಳ್ಳ ರೆಡಿ ಇದೆ ಅದನ್ನು ಕೂಡ ಮಾಡ್ತೀವಿ ಈ ರೀತಿ ಮಾಡೋ ಮಾಡೋದ್ರಿಂದ ರೈತರಿಗೆ ಹಗಲು ವೇಳೆಯಲ್ಲಿ ಏಳು ತಾಸು ಬಿದ್ದು ಏನಿದೆ ಹಗಲಲ್ಲೇ ಕೊಡಲಿಕ್ಕೆ ಬಹಳಷ್ಟು ಅನುಕೂಲ ಈ ಎಲ್ಲ ಕೆಲಸಗಳು ನಮ್ಮ ಇಂಧನ ಸಚಿವರು ಜಾರ್ಜ್ ಸಾಹೇಬ್ರ ಮಾರ್ಗದರ್ಶನದಲ್ಲಿ ನೇತೃತ್ವದಲ್ಲಿ ನಡೀತಾ ಇದೆ ನಾವು ಇನ್ನಷ್ಟು ಹುಡುಕಿನಿಂದ ಹುಮ್ಮಸಿನಿಂದ ಕೆಲಸ ಮಾಡಿಕೊಂಡು ಸರ್ಕಾರಕ್ಕೆ ಮತ್ತು ಇಂಧನ ಇಲಾಖೆಗೆ ಒಳ್ಳೆ ಹೆಸರು ತರು ನಾವು ಮಾಡ್ತೀವಿ ಅಂತ ಈ ಮೂಲಕ ನಾವು ತಿಳಿಸಿದ್ದೇನೆ ಧನ್ಯವಾದ ಈಗ ಆಕ್ಚುಲಿ ನಮ್ದು ಸೋಲಾರ್ ಉದ್ಯೋಗ ಇದೆ ಸೋಲಾರ್ ಸ್ಕೀಮು ಸೋಲಾರ್ ಎಸ್ ಆರ್ ಟಿ ಪಿ ವಿ ಸ್ಕೀಮ್ ಅಂತ ಇದೆ ಅದರಲ್ಲಿ ಮನೆ ಮನೆಗೆ ಹಾಕ್ಕೊಳ್ಳಿಕ್ಕೆ ಅಂತ ಏನಿದೆ ಅದು ಸಬ್ಸಿಡಿ ಸ್ಕೀಮ್ ಕೇಂದ್ರ ಸರ್ಕಾರದ ಸಬ್ಸಿಡಿ ಸ್ಕೀಮ್ ಏನಿದೆ ಅದನ್ನು ಜಾತ್ ಕಂಪ್ಲಿ ನಾವು ಕೂಡ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೇವೆ ಅದಕ್ಕೆ ಜಾಗೃತಿ ಏನು ಬೇಕು ಆ ಎಲ್ಲ ಜಾಗೃತಿಯನ್ನು ಮೂಡಿಸ್ತಾ ಇದ್ದೇವೆ ಮನೆ ಮನೆಗೆ ಹೋಗಿ ಪ್ರತಿಯೊಬ್ಬರಿಗೂ ಟ್ಯಾಬ್ಲೆಟು ಕೊಟ್ಟು ಇದ್ರ ಬೆನಿಫಿಟ್ ಇದೆ ಈ ರೀತಿ ಇದೆ ಸಬ್ಸಿಡಿ ಇಷ್ಟು ಬರ್ತಾರೆ ಅನ್ನುವಂಥದ್ದು ತಿಳಿಸ್ತಾ ಇದ್ದೀವಿ ಒಂದೇನಂತಂದರೆ ಬಹಳಷ್ಟು ಜನ ಬಹಳಷ್ಟು ಜನ ಈ ಇತ್ತೀಚೆಗೆ ಮುಂದೆ ಬರೋದು ಕಡಿಮೆ ಆಗ್ತಾ ಇದೆ ಆದರೆ ನಾವು ಅದನ್ನು ಅಗ್ರೆಸಿವ್ ಆಗಿ ಅಪ್ ಮಾಡಿ ಸುಮಾರು ಇನ್ನೂರ ಎಂಬತ್ತರಿಂದ ಮುನ್ನೂರು ಮೆಗಾವ್ಯಾಪಿಗೂ ಏನು ಪೊಟೆನ್ಷಿಯಲ್ಲು ಬೆಸ್ಕಾಂ ವ್ಯಾಪ್ತಿ ವ್ಯಾಪ್ತಿ ಒಳಗಿದೆ ಅದನ್ನು ಸಾಧಿಸಲಿಕ್ಕೆ ನಾವು ಎಲ್ಲ ಪ್ರಯತ್ನ ನಾನು ಮಾಡ್ತೀವಿ ಥ್ಯಾಂಕ್ ಯು ಕ್ರಿಸ್ಮಾ ಕರ್ನಾಟಕ ರಿನ್ಯೂಬಲ್ ಮ್ಯಾನುಫ್ಯಾಕ್ಚರ್ ಅಸೋಷಿಯೇಷನ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭಗೊಂಡಂತಹ ನಮ್ಮ ಅಸೋಷಿಯೇಷನ್ ಈ ಗ್ರೀ ಇಂಡಿಯಾ ಗ್ರೀನ್ ಎಲರ್ಜಿ ಎಕ್ಸ್ಪೋ ಇದು ಎರಡನೇ ವರ್ಷದ ಯಶಸ್ವಿ ಎಕ್ಸ್ಪೋ ಆಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ ಇದು ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಏನು ಮಹತ್ತರವಾದ ಯೋಜನೆ ಐನೂರು ಗಿಗಾವಾಟ್ ಎರಡು ಸಾವಿರದ ಮೂವತ್ತರ ಒಳಗಡೆ ಏನು ತಲುಪಬೇಕು ಅನ್ನೋ ಒಂದು ಆಂಬಿಷಿಯಸ್ ಟಾರ್ಗೆಟನ್ನು ರೀಚ್ ಮಾಡೋದಕ್ಕೆ ಸ್ಟೇಕ್ ಹೋಲ್ಡರ್ಸ್ಗಳು ಸರ್ಕಾರ ಮತ್ತು ಫಲಾನುಭವಿಗಳು ಗ್ರಾಹಕರು ಇವರು ನನ್ನ ನಡುವೆ ಈ ಬೆಳೆಸುವಂಥ ಸೇತುವೆಯಾಗಿ ಈ ಗ್ರೀನ್ ಎನರ್ಜಿ ಎಕ್ಸ್ಪೋನ ಒಂದು ಗ್ರೀನ್ ಅವೇರ್ನೆಸ್ ಸೋಲಾರ್ ಅವೇರ್ನೆಸ್ ರಿನೂಬಲ್ ಎನರ್ಜಿ ಈ ಒಂದು ಯೋಜನೆಗಳ ಬಗ್ಗೆ ಜನರಿಗೆ ತಲುಪಿಸೋದಕ್ಕೆ ಈ ಒಂದು ಎಕ್ಸ್ಪೋ ಮಾಡ ನೆರವೇರಿಸ್ತಾ ಇದ್ದೀವಿ ಇದು ಯಶಸ್ವಿಯಾಗಿ ನಡೆಸಿಕೊಡುತ್ತಾ ಇದ್ದಾರೆ ಹಾಗೂ ಸರ್ಕಾರ ಏನು ಘೋಷಣೆ ಮಾಡಿದೆ ಈ ಸಬ್ಸಿಡಿ ಪ್ರೋಗ್ರಾಮಲ್ಲಿ ಸೋಲಾರ್ ಟಾಪ್ ಸಬ್ಸಿಡಿಯಿಂದ ಇಪ್ಪ ಇಪ್ಪತ್ತ ಮೂವತ್ತು ಸಾವಿರದಿಂದ ಎಪ್ಪತ್ತೆಂಟು ಸಾವಿರದವರೆಗೂ ಮೂರು ಕಿಲೋವೇಟರಿಂದ ಹತ್ತು ಕಿಲೋವೇಟ್ವರೆಗೂ ಸರ್ಕಾರ ನೀಡ್ತಾ ಇದೆ ಇದು ನೇರವಾಗಿ ಫಲಾನುಭವಿಗಳು ಅವರ ಅಕೌಂಟಿಗೆ ಅವರ ನೇರವಾಗಿ ತಲುಪುತ್ತೆ ಇಲ್ಲಿ ಮಧ್ಯವರ್ತಿಗಳು ಯಾವುದೇ ಒಂದು ಇದು ಇರುವುದಿಲ್ಲ ಈ ಒಂದು ಯೋಜನೆ ಜೊತೆಗೆ ಸೋಲಾರ್ ಕುಸುಮ್ ಏನು ಯೋಜನೆ ಇದೆ ಎಲ್ಲ ರೈತರಿಗೂ ಸಹಿತ ಸೋಲಾರ್ ಪಂಪ್ ಅಳವಡಿಕೆ ಮಾಡಿಕೊಡುವಂತಹ ಯೋಜನೆಯಲ್ಲಿ ಶೇಕಡ ಐವತ್ತರಷ್ಟು ಕರ್ನಾಟಕ ರಾಜ್ಯ ಸರ್ಕಾರದ ಪಾಲು ಮೂವತ್ತರಷ್ಟು ಕೇಂದ್ರ ಸರ್ಕಾರದ ಪಾಲಲ್ಲಿ ಕೇವಲ ಇಪ್ಪತ್ತು ಪರ್ಸೆಂಟ್ ರೈತರು ಕೊಟ್ಟರೆ ಅವ್ರಿಗೆ ಕ್ವಾಲಿಟಿ ಎಲೆಕ್ಟ್ರಿಸಿಟಿ ಹಗಲೂ ಹೊತ್ತಿನಲ್ಲಿ ಸೋಲಾರ್ ಪಂಪಲ್ಲಿ ಕೊಡುವಂತಹ ಕಾರ್ಯಕ್ರಮಗಳನ್ನು ಸರ್ಕಾರ ಘೋಷಣೆ ಮಾಡಿ ಯೋಜನೆಗಳನ್ನು ಸಫಲಗೊಳಿಸಲಿ ಈ ಗ್ರೀನ್ ಎರ್ಜಿ ಎಕ್ಸ್ಪೋ ಭಾಳಷ್ಟು ಯೂಸ್ಫುಲ್ ಆಗಿದೆ ಉಪಯೋಗಿಯಾಗಿದೆ ಪ್ರತಿಯೊಬ್ಬರೂ ಈ ಮೂರು ದಿನಗಳ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತ್ರೀಸ್ಮಾಪರವಾಗಿ ನಾನು ತಿಳ್ಕೊತೀನಿ